ಹಾಯ್ ಎಲ್ರಿಗೂ ನಮಸ್ಕಾರ. Welcome to Rani Palegar vlogs. ಯಾರಪ್ಪ ರಾಣಿ ಪಾಳೆಗಾರ್ ವ್ಲಾಗ್ಸ್ ಅಂತಿರ್ಬೋದು. ನಾನು ಈಗ introduction video ಮಾಡ್ತಾ ಇದ್ದೀನಲ್ವ, ನಿಮಗೆ ಗೊತ್ತಾಗುತ್ತೆ. ನಾನು ಈಗ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ಫ್ರೆಂಡು ರೂಪ ನನಗೆ ಅಪ್ರೋಚ್ ಮಾಡಿದ್ದು, ಯೂಟ್ಯೂಬ್ ಚಾನಲ್ ಓಪನ್ ಮಾಡು, ಮನೇಲಿರ್ತೀಯ, ಎಲ್ಲ ಗೊತ್ತಿದ್ದು ಯಾಕೆ ಸುಮ್ಮನೆ ಅಂತಂದು ಹೇಳ್ಬಿಟ್ಟು. ಯಾಕಂದರೆ ಅವಳು ಕೂಡ ಟ್ರೈ ಮಾಡಿ ರೀಸೆಂಟಾಗಿ ಜನವರಿಲೇನೋ ಅವಳು ಓಪನ್ ಮಾಡಿದ್ದು ಅನಿಸುತ್ತೆ. ಅತಿ ಕಡಿಮೆ ಟೈಮಲ್ಲಿ ಸಾವಿರ ಜನ ಸಬ್ಸ್ಕ್ರೈಬರ್ಸು, ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದಾಳೆ. ಸೊ ನನಗೆ ಕೂಡ ಖುಷಿ ಆಗ್ತಾ ಇದೆ. ನೀವು ಅವಳಿಗೆ ಕೂಡ ಸಪೋರ್ಟ್ ಮಾಡಿ, ಹಾಗೆ ಅವಳನ್ನು ಬೆಳೆಸಿ, ಹಾಗೆ ನನ್ನ ಕೂಡ ಬೆಳೆಸ್ರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಹೌಸ್ ವೈಫು, ತುಂಬ ತಿಳ್ಕೊಂಡಿಲ್ಲ, ಬಟ್ ಆದರೆ ಇರೋದ್ರಲ್ಲಿ ಡೈಲಿ ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ಡೈಲಿ ವ್ಲಾಗ್ಸಲ್ಲಿ ಏನಿರುತ್ತೆ, ಮಿನಿಮಮ್ ಅಂದರೆ ಮನೆ ಕೆಲಸ, ನಾವು ಡೈಲಿ ರುಟೀನ್ ಏನಿರುತ್ತೋ ಅದನ್ನು ಮಾಡ್ತೀವಿ. ಬೆಳಗ್ಗೆ ಎದ್ದು ಮನೆ ಕೆಲಸ ಮಾಡು, ಪೂಜೆ ಮಾಡು, ಮತ್ತು ಏನೆಲ್ಲ ಮಾಡಿದ್ವಿ ಅನ್ನೋದು ಡೈಲಿ ವ್ಲಾಗ್ಸಲ್ಲಿ ಇರುತ್ತೆ. ಅದೆಲ್ಲ ನಿಮಗೆ ಗೊತ್ತೇ ಇರುತ್ತೆ. ಡೈಲಿ ವ್ಲಾಗ್ಸ್, ಮಿನಿ ವ್ಲಾಗ್ಸ್ ಏನು ಡಿಫ್ರೆನ್ಸ್ ಇರೋದಿಲ್ಲ. ಜೊತೆಗೆ ಸ್ವಲ್ಪ ಟೈಲರಿಂಗ್ ಕಲ್ತಿರೋದ್ರಿಂದ ನಾನು ಬಟ್ಟೆ ಹೊಲಿತೀನಿ. ಯಾವ್ಯಾವ ಥರ ಹೊಲಿತೀನಿ ಅಂತ ಚಿಕ್ಕ ಪುಟ್ಟ ಶಾರ್ಟ್ಸ್ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ನೀವು ಕೂಡ ಟ್ರೈ ಮಾಡಿ. ಸ್ವಲ್ಪ ಮೇಕಪ್ ಹುಚ್ಚಿದೆ, ಅದನ್ನು ನಾನು ಮಕ್ಕಳ ಮೇಲೆ ಪ್ರಯೋಗ ಮಾಡಿಬಿಟ್ಟು ಅವರಿಗೆ ಮೇಕಪ್ ಮಾಡಿ ಖುಷಿ ಪಡ್ತಾ ಇರ್ತೀನಿ. ನೀವು ಕೂಡ ಮೇಕಪ್ ಮಾಡಿ ಖುಷಿ ಪಡ್ತೀರಾ ಅಂತ ನನಗೂ ಗೊತ್ತು. ಅದನ್ನು ಕೂಡ ನೀವು ನನಗೆ ಸ್ವಲ್ಪ ಲೈಕ್ ಮಾಡಿ ಮತ್ತು ನೀವು ಕೂಡ ಶೇರ್ ಮಾಡ್ತಾಯಿರಿ. ಮತ್ತು ನಾನು ನೋಡ್ತಾ ಇದ್ದೀರಾ, ನಾನೇನು ಸ್ಲಿಮ್ ಇಲ್ಲ, ಸ್ವಲ್ಪ ದಪ್ಪನೇ ಇದ್ದೀನಿ. ಸೊ ಹಾಗಾಗಿ ವೆಯ್ಟ್ ಲಾಸ್ ಕೂಡ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೀವೆಲ್ಲ ಯಾರು ವೆಯ್ಟ್ ಲಾಸ್ ಆಗಬೇಕು ಅಂದ್ಕೊಂಡಿದ್ದೀರಾ, ನನಗೂ ಟಿಪ್ಸ್ ಕೊಡಿ, ನೀವು ಟಿಪ್ಸ್ ತೊಗೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ thanks.